Welcome to Maneoota Cookingchannel. ಇವತ್ತು ನಾವು ಪಾಲಕ್ ಬಳಸಿ ಪಾಲಕ್ rava dosa ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲಿಗೆ 1 ಕಪ್ ಅಕ್ಕಿ ಹಿಟ್ಟು ಹಾಕಿಕೊಳ್ಳಿ. ಇದು ತುಂಬಾ ರುಚಿಕರವಾಗಿರುತ್ತೆ. ಪಾಲಕ್ ಸೊಪ್ಪು ಯಾವಾಗಲೂ ನಾವು ಪಾಲಕ್ ಪನ್ನೀರು ಇಲ್ಲ ಸೊಪ್ಪು ಸಾರು ಮಾಡೋಕ್ಕೆ ಬಳಸ್ತೀವಿ ಅಷ್ಟೇ, ಇಲ್ಲ ಪಾಲಕ್ ಚಪಾತಿ ಮಾಡೋಕ್ಕೆ ಬಳಸ್ತೀವಿ, ಪಾಲಕ್ ಪಲಾವ್ ಮಾಡೋಕ್ಕೆ ಬಳಸ್ತೀವಿ. ಈ ಥರನೂ ಒಂದು ಸತಿ ಮಾಡಿ ನೋಡಿದ್ರೆ ಸೊಪ್ಪು ಮಕ್ಕಳು ತಿನ್ನಲ್ಲ ಅಲ್ವಾ, ಆವಾಗ ಈ ಥರನೂ ಅವರಿಗೆ ಮೈಗೆ ಹೋಗುತ್ತೆ. ನಂತರ ಚಿರೋಟಿ ರವೆ ಅಂತೀವಲ್ವ, ಆ ಚಿರೋಟಿ ರವಾನ 2 ಕಪ್ ತೊಗೊತಾ ಇದ್ದೀವಿ. ಜರಡಿ ಇಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಅದರಲ್ಲಿ ಹುಳ ಗಿಡ ಏನಾದರೂ ಇತ್ತು ಅಂದರೆ ಅಕಸ್ಮಾತಾಗಿ ಕಣ್ಣಿಗೆ ಕಾಣದೇ ಇರೋದು, ಅದಕ್ಕೋಸ್ಕರ ಒಂದ್ಸತಿ ಜರಡಿ ಮಾಡಿಬಿಟ್ಟು ಹಾಕ್ಕೊಂಡ ಅಂದರೆ ಕ್ಲೀನಾಗಿರುತ್ತೆ ಅಂತ ಜರಡಿ ಇಟ್ಕೊಂಡು ಹಾಕ್ಕೊತಾ ಇದ್ದೀವಿ. ಈ ಪಾಲಕ್ ಬೆನಿಫಿಟ್ಸ್ ಏನೇನು ಅಂದರೆ ಆರೋಗ್ಯಕರ ಹೃದಯ, heart health. Palak calcium, potassium ಮತ್ತು ಮ್ಯಾಗ್ನೀಷಿಯಂ ಹೊಂದಿದೆ. ಹೃದಯದ ಆರೋಗ್ಯವನ್ನು ಕಾಪಾಡಲು ಸಹಾಯವಾಗುತ್ತದೆ. ನೋಡಿದ್ರ, ಪಾಲಕ್ ಸೊಪ್ಪಿಂದ ಹೃದಯ ಕಾಪಾಡಿಕೊಳ್ಳಲು, ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತಂತೆ. ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಚರ್ಮ ಮತ್ತು ಕೂದಲಿಗೆ ಲಾಭಕಾರಿಯಂತೆ. ಆಮೇಲೆ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತಂತೆ ಇದು. ಇಷ್ಟೆಲ್ಲ ಬೆನಿಫಿಟ್ಸ್ ಇರೋವಾಗ ನಾವು ಈ ಥರ ಎಲ್ಲನೂ ಪಾಲಕ್ ಸೊಪ್ಪು ತಿಂದರೆ ಒಳ್ಳೇದಲ್ವಾ, ಒಳ್ಳೇದಲ್ವಾ ಮೈಗೆ. ಅದಕ್ಕೆ ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಹಾಕ್ಕೊಂಡು ನಂತರ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿಕೊಳ್ಳಿ. ಜೀರಿಗೆ ಹಾಕಿಕೊಂಡ ನಂತರ ಚೆನ್ನಾಗಿ ಒಂದ್ಸತಿ ಈ ಥರ ಮಿಕ್ಸ್ ಮಾಡಿಕೊಳ್ಳಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಒಂದ್ಸತಿ ಈ ಥರ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿ, ನಾವಿವತ್ತು ವೈಟ್ ಈರುಳ್ಳಿ, ಬಿಳಿ ಈರುಳ್ಳಿನ ಬಳಸ್ತಾ ಇದ್ದೀವಿ. ಸಣ್ಣಕ್ಕೆ ಹೆಚ್ಚಿರಬೇಕು ಈರುಳ್ಳಿ. ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಡಿ. ಈಗ ನಾವು ಒಂದು ಪ್ಯಾನಿಗೆ ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಪಾಲಕ್ ಸೊಪ್ಪು ಒಂದು ಕಟ್ಟಿದೆ ಚಿಕ್ಕದು, ಅದನ್ನು ಬಿಡಿಸ್ಕೊಂಡ್ಬಿಟ್ಟು ತೊಳೆದುಬಿಟ್ಟು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಬಿಡಬೇಕು ಪಾಲಕ್ ಸೊಪ್ಪನ್ನ. ಬೇಯಿಸಿರುವ ಪಾಲಕ್ ಸೊಪ್ಪನ್ನ ಈ ಥರ ತಣ್ಣಕ್ಕಿರುವ ನೀರಿನಲ್ಲಿ ಹಾಕಿ ಡಿಪ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ, ಪಾಲಕ್ ಸೊಪ್ಪನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಆ ಪಾಲಕ್ ಸೊಪ್ಪನ್ನ ಹಾಕೊತಾ ಇದ್ದೀವಿ ಮಿಕ್ಸಿ ಜಾರಿಗೆ. ಅದು ನೀರಲ್ಲಿ ಅದ್ದಿರ್ತೀವಲ್ವ, ಬಿಸಿ ಇರೋದೆಲ್ಲ ಹಾರಿರುತ್ತೆ.
ಹಾಕ್ಕೊಂಡು ಒಂದೇ ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ ಖಾರಕ್ಕೆ. ಹಾಕ್ಕೊಂಡು ಮಿಕ್ಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ. ಪೇಸ್ಟ್, ಫೈನ್ ಪೇಸ್ಟ್ ಆಗಬೇಕು. ನಂತರ ಆ ಪೇಸ್ಟನ್ನ ತಗೊಂಡು ನಾವು ಕಲಸಿಟ್ಟಿರ್ತೀವಲ್ವ ರವೆ ಎಲ್ಲ, ಅದಕ್ಕೆಲ್ಲ ಹಾಕಿ ನೀರು, ಚೆನ್ನಾಗಿ ನೀರು ಹಾಕಿ ಈ ಮೊಸರು ಕಡಿತೀವಲ್ವ ಆ ಥರ ಇರಬೇಕು ಈ ಬ್ಯಾಟರು. ಅಲ್ಲಿವರೆಗೂ ನಾವು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ದಂಗೆ ಇರಬೇಕು. ನೋಡಿ, ಬ್ಯಾಟರ್ ಈ ಥರ ಇರಬೇಕು, ಆವಾಗಲೇ ನಮಗೆ dosa ಚೆನ್ನಾಗಿ ಬರೋದು. ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಡಿ. ನಂತರ ಏನು ಮಾಡಿ, ತವಾನ ಕಾಯಕ್ಕಿಟ್ಬಿಟ್ಟು 1 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿಬಿಟ್ಟು, ಚೆನ್ನಾಗಿ ತವಾ ಕಾದ ನಂತರ ಒಂದೇ ಒಂದು ಸೌಟ್ ತೊಗೊಂಡು, ಚೆನ್ನಾಗಿ ತವಾ ಕಾದಿದೆ, ಒಂದೇ ಒಂದು ಸೌಟ್ ತೊಗೊಂಡು ಈ ಥರ ಉಯ್ಬೇಕು. ಈ ಥರ ಉಯ್ದಾಗ ಗರಿ ಗರಿಯಾಗಿ, ಇದು ಸ್ವಲ್ಪ ಬೇಗ ಸ್ವಲ್ಪ ಲೇಟು, ಆದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿಕೊಟ್ರೆ ಮಕ್ಕಳಂತೂ ಪದೇ ಪದೇ ಇದನ್ನು ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ನೈಟ್ ಡಿನ್ನರ್ ಲೈಟಾಗಿ ತಿನ್ನಬೇಕು ಅಂದರೆ ಆವಾಗ್ಲೂ ಆಗುತ್ತೆ. ಇನ್ಸ್ಟೆಂಟಾಗಿ ಮಾಡ್ಬೋದು ಈ ದೋಸೆನ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. palak dosa ನೋಡಿ, ಈ ಥರ ಸ್ವಲ್ಪ ಬ್ರೌನ್ ಆದ ತಕ್ಷಣ ಫ್ಲಿಪ್ ಮಾಡ್ಕೊಳ್ಳಿ. ಫ್ಲಿಪ್ ಮಾಡಿಕೊಂಡು ಮತ್ತೆ ಅದೊಂದು ಲೈಟ್ ಗೋಲ್ಡಿಶ್ ಬ್ರೌನ್ ಆಗೋವರೆಗೂ ಇಟ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ಅಷ್ಟೇ, ಪಾಲಕ್ rava dosa ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಪಾಲಕ್ rava dosa. ಯಾವಾಗಲೂ ಒಂದೇ ಥರ dosa ಮಾಡೋ ಬದಲು ಈ ಥರ ವೆರೈಟಿಯಾಗಿ ಮಾಡಿದ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತಲ್ವ? ಅದಕ್ಕೆ ಮಾಡ್ಕೊಂಡು ತಿನ್ಕೊಳ್ಳಿ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.